ಮಾಗಡಿ ಪುರಸಭಾ ವ್ಯಾಪ್ತಿಯ ನಟರಾಜ ಬಡಾವಣೆ ಗಬ್ಬು ನಾರುತ್ತಿದೆ. ಇದಕ್ಕೆ ಮುಕ್ತಿ ಯಾವಾಗ ಎಂದು ಪುರಸಭಾ ಮುಖ್ಯಾಧಿಕಾರಿ ವಿರುದ್ಧ ನಟರಾಜ ಬಡಾವಣೆಯ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ಒಂದನೇ ವಾರ್ಡ್ನ ನಟರಾಜ ಬಡಾವಣೆಯಲ್ಲಿ ಯುಜಿಡಿ ಸಮಸ್ಯೆ. ಮಳೆ ಬಂದಾಗ ಯುಜಿಡಿಯ ನೀರು ಮನೆಗೆ ಬರುತ್ತದೆ. ಚರಂಡಿಯ ನೀರು ಸಹ ಮನೆಗೆ ಬರುತ್ತದೆ. ರಾಜ ಕಾಲುವೆಗಳು ಒತ್ತುವರಿ ಮಾಡಿದ್ದಾರೆ. ಒಳಚರಂಡಿ ನೀರು ಉಕ್ಕಿ ಹರಿಯುತ್ತಿದ್ದು ದುರ್ವಾಸನೆ ಹರಡುತ್ತಿದೆ. ಸೊಳ್ಳೆ, ಕ್ರಿಮಿಕೀಟಗಳು, ವಿಷಜಂತುಗಳು ಮನೆಗೆ ಬರುತ್ತಿವೆ. ಮಕ್ಕಳಿಗೆ ಆರೋಗ್ಯದಲ್ಲಿ ಏರುಪೇರುಗಳು ಉಂಟಾಗಿವೆ. ಇದಕ್ಕೆಲ್ಲ ಮುಕ್ತಿ ಯಾವಾಗ ಎಂದು ಸಾರ್ವಜನಿಕರು ಪುರಸಭಾ ಮುಖ್ಯಾಧಿಕಾರಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯೆ ನಾಗರತ್ನಮ್ಮ, ರಮೇಶ್, ನಾಗರಾಜ್, ರಾಜಣ್ಣ, ಪತ್ರಕರ್ತರಾದ ಎಂಎಸ್ ಸಿದ್ದಲಿಂಗೇಶ್ವರ್, ಮಾರಣ್ಣ ಸೇರಿದಂತೆ ನಟರಾಜ ಬಡಾವಣೆಯ ನಿವಾಸಿಗಳು ಇದ್ದರು.
ಇಲ್ಲ ಸರ್.
ಆ ಲೇಔಟ್ ಮಾಡಿದವ್ರು ಇಲ್ಲಿ
ಅರ್ಧ ಗಂಟೆ.
ಎಷ್ಟು ವರ್ಷದಿಂದ ಗೊತ್ತಾ ಸರ್ ನಾವು?
ಅಲ್ಲಲ್ಲ. ಇದು ಮೂಲ ಅವ್ರು ಲೇಔಟ್ ಮಾಡಿರೋದೇ ಮಿಸ್ಟೇಕು. ಬಟ್ ನಾವೇನಾದ್ರೂ ಅಲ್ಲ, ಅದೇ ಅವ್ರು ಮಾಡಿರ್ತಕ್ಕಂಥ ನೋಡಪ್ಪ, ಎಂತ
ಸ್ಲಾಬ್ ಹಾಕಿದ್ರೆ ಕ್ಲಿಯರ್ ಆಗತ್ತೆ ಸರ್. ಚರಂಡಿ ಮಾಡ್ಬಿಟ್ಟು ಇಲ್ಲೊಂದು ಸ್ಲಾಬ್ ಹಾಕಿದ್ರೆ ನೀರು ಅಲ್ಲಿ ಹೋಗೋದು. ಚರಂಡಿ ಕ್ಲೀನ್ ಮಾಡಿಸ್ಬೇಕಲ್ವಾ ಸರ್?
ಎಲ್ಲ ನೀರೇನ್ ನನ್ ಒಳಗೆ ತುಂಬ್ಕೊಂಡ್ಬಿಟ್ಟು ನನ್ ಮನೇಲಿ ಕುತ್ಕೊಳ್ಳ ನೀರು. ಆ, ಎಲ್ಲಾರ್ಗೂ ಸಮಸ್ಯೆ, ನನಗ್ ಸಮಸ್ಯೆ ಇಲ್ವಾ?
ತಿರ್ಗಾ ಇಲ್ಲಿ ಮೋರೆ ಐತಲ್ಲ ಸರ್.
ಸರ್, ಸಾವಿರಾರು ವಿದ್ಯಾರ್ಥಿಗಳವ್ರೆ.
ವಿದ್ಯಾರ್ಥಿಗಳು ಹೆಂಗೆ ಸರ್ ಸ್ಕೂಲ್?
ಸರ್ ನಮಸ್ತೆ, ಇದಕ್ಕೆ ಯಾವಾಗ ಮೋಕ್ಷ ಕೊಡ್ತೀರಿ ಇದಕ್ಕೆ?
ಈಗ ಈ- ಇದು ಜೆ ಸಿ ಬಿ ಅಲ್ಲಿ ಎಷ್ಟಾಗುತ್ತೆ ಅಷ್ಟು ಇವತ್ತು ಕ್ಲಿಯರ್ ಮಾಡಿ.
Nine double
ಇಲ್ಲ ಸರ್, ಕೆರೆ ಆಗ್ಬಿಡದೆ, ನಾಯಿ ಮುಳುಗೋಯ್ತ ನೋಡಿ.
ಏನ್ ಗೊತ್ತಾ, ಎಲ್ಲರೂ ಮಾತಾಡ್ತಾರಲ್ಲ, ದಯಮಾಡಿ ಒಂದು ತಲೆ ಇಟ್ಕೊಂಡು ನೀವು ಹೇಳಿ. ಈಗ ಎಮ್ ಎಲ್ ಎ ಗ್ರಾಂಟ್ ಅಲ್ಲಿ ಮೂವತ್ತೈದು ಲಕ್ಷ ಖರ್ಚು ಮಾಡಿ ಗಾಂಧಿ ಪ್ರತಿಮೆ ಇಡ್ತೀನಿ ಅಂದ್ರಲ್ಲ, ಅದನ್ನೇ ಈ ತರ ಪಬ್ಲಿಕ್ಸ್ಗೆ ಯೂಸ್ ಮಾಡಕ್ ಹೇಳಿ. ಅಲ್ಲಲ್ಲ, ಎಮ್ ಎಲ್ ಎ ಗಮನಕ್ಕೆ ತಂದ್ರೆ ಏನಾಯ್ತದೆ? ಇವೆಲ್ಲ ಸಮಸ್ಯೆಗಳು ಏನವೆ ಅಂತ ಫಸ್ಟ್ ನೋಡ್ಬೇಕು. ಯಾರ್ದೋ ಹೆಸರು ಹಾಕಿಸ್ಕೊಂಡ್ಬಿಟ್ರೆ ಎಲ್ಲಾರು ಗೆಲ್ಸ್ಬಿಡ.
ನೋಡಿ ರಮೇಶ್, ನಾವು ತರ್ತೀವಿ ನಮ್ಮ ನಮ್ಮ
ಅಲ್ಲಲ್ಲ, ಸರ್, ಸರ್, ಎಷ್ಟು ವರ್ಷ
ಒಳ್ಳೆ ಒಳ್ಳೆ ಥಾಟ್ಸೇನೆ. ಪ್ರತಿಮೆ ಇವೆಲ್ಲ ಮುಖ್ಯ ಅಲ್ಲ, ಆಯ್ತಾ?
ನಾವ್ ಅದನ್ನೇ ಹೇಳ್ತಾ ಇರೋದು.
ಇನ್ಫ್ರಾಸ್ಟ್ರಕ್ಚರ್ ಆದ್ರೆ ಅದನ್ನ ನಾವ್ ಹೇಳಿದ್ರೆ ಕೇಳ್ತಾರೇನಪ್ಪ ಅವರು?
ಅಲ್ವಾ? ಸರ್, ಕೇಳೋದಲ್ಲ, ನಾವ್ ಅವ್ರ ಗಮನಕ್ಕೆ ತರೋ ಪ್ರಯತ್ನ ಮಾಡ್ತೀವಿ. ಎಲ್ಲರೂ ಸೇರಿ
ಮಾಡಕ್ ಹೇಳಿ ಸರ್, ಬಂದ್ ನೋಡಕ್ ಹೇಳಿ ಸರ್.
ಅಲ್ಲ, ಇಲ್ಲಿ ಸಮಸ್ಯೆ ಏನು ಅಂತ
ಇಲ್ಲಿ ಪ್ರಾಬ್ಲಮ್ ಜನ ನೋಡ್ತಾರೆ ಅಂತ ಅಲ್ಲೊಂದು ಗಾಂಧಿ ಸ್ಟ್ಯಾಚು ತಗೊಂಡ್ ಕುಣಿಸ್ತಾರೆ.
ಒಂದೇ ನಿಮಿಷ, ಯಾವ್ದೋ ಗ್ರಾಂಟ್ ತಂದವ್ರಲ್ವಾ ಸರ್?
ಹಂಗಲ್ಲ, ಹಂಗಲ್ಲ, ಈಗ
ಸರ್, ಒಂದೇ ನಿಮಿಷ, ಯಾವ್ದೋ ಗ್ರಾಂಟ್ ತಂದವ್ರೆ.
ಬಂದ್ರಲ್ಲ, ಅದೇ force ಆ ತರ ಬಂದ್ರೆ ಎಮ್ ಎಲ್ ಅವ್ರು ನಿಮ್ ಕನ್ಸಿ ಇದು ಮಾಡೋದಿಲ್ವಾ?
ಸರ್, ನಾವ್ ಯಾರನ್ನೂ ಬರ್ಬೇಡಿ ಅಂತ
ಅಲ್ಲಲ್ಲ, ಜನಸ್ಪಂದನ ಇದ್ದಾಗ.
ಎಲ್ ಮಾಡೋರು ಸರ್? ಎಲ್ ಮಾಡವ್ರೆ? ಪುರಸಭೆಯಲ್ಲಿ ಮಾಡೋರಲ್ಲ ಸರ್. ಜನಸ್ಪಂದನಕ್ಕೂ ತಾಲೂಕ್ ಆಫೀಸ್ಗೂ ಸಂಬಂಧ ಇಲ್ಲ. ನಮ್ಮ ಪುರಸಭೆಗೂ ಜನಸ್ಪಂದಕ್ಕೂ ಸಂಬಂಧ ಇಲ್ಲ. ನಮ್ಮ ಪುರಸಭೆಯಲ್ಲಿ ಮಾಡಿ ಜನಸ್ಪಂದನ ವಾರ್ಡ್ ವೈಸ್ ನಮ್ ಇಪ್ಪತ್ಮೂರು ವಾರ್ಡ್ ಜನಗಳನ್ನ ಕುಂದು ಕೊರತೆ ಕೇಳಿ.
ನೀರಿದ್ದು ಅಮೃತ್ ಪ್ರಾಜೆಕ್ಟ್ ಅಲ್ಲಿ ಹಾಕೊಂಡಿದ್ದಾರೆ. ಯು ಜಿ ಡಿ ಈಗ ಬಂದಿದ್ದಾರೆ ಡಿ ಪಿ ಆರ್ ರೆಡಿ ಮಾಡಕ್ಕೆ, ಅದು ರೆಡಿ ಆಗುತ್ತೆ.
ಯಾವಾಗ ರೆಡಿ ಆಗುತ್ತೆ ಸರ್? ಎಷ್ಟು ದಿನದಿಂದ ಡಿ ಪಿ ಆರ್ ರೆಡಿ ಆಯ್ತಾ ಸರ್?
ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಹಣನೂ ರಿಲೀಸ್ ಆಗಿದೆ.
ಈಗ ರಾಜ್ ಕಾಲುವೆದು ವ್ಯವಸ್ಥೆ ಮಾಡ್ಬೇಕು.
ಈಗ ಇಲ್ಲಿಂದ ಹೋಗ್ಲಿ.
ಅಲ್ಲ, ನಾವು ರಿಕ್ವೆಸ್ಟ್ ಮಾಡ್ತೇವೆ.
ಏನ್ ಮಾಡ್ಬೇಕು ಹೇಳಿ ಸರ್?
ರಾಜ್ ಕಾಲುವೆ
ಮ್ಯಾಗಡೆಯಿಂದ ಇದು ರಾಜಕಾಲುವೆ ಹತ್ತಲ್ಲ. ಇದಕ್ಕೆ ಐವತ್ತು ಲಕ್ಷ ತಗೊಂಡ್ ಹಾಕಿದ್ರು ಆಗಲ್ಲ. ಪ್ಲಾನ್ ನೋಡ್ಕೊಳ್ಳಿ ಫಸ್ಟ್, ಅಲ್ಲಿಂದ ಮ್ಯಾಲಿಂದ ಬನ್ನಿ.
ಅಲ್ಲಿಂದ ಬರ್ಬೇಕು.
ಆ ರಂಗೇಗೌಡರ ಕಾಂಪೌಂಡ್ ಇಂದ ಬನ್ನಿ, ಅಶ್ವಥ್ ಮೇಷ್ಟ್ರ ಮನೆ ತಾಯಿಂದ.
ಚರಂಡಿ ಇತ್ತು ಇತ್ತು ಈ ಜಲದ ಮೂಲ ಇತ್ತು ಇದು.
ಸರ್, ಯಾರು ಯಾರು ಕೇಳಿದ್ರು ಸರ್? ನೀರೆಲ್ಲ ಜನಕ್ಕೆ ತೊಂದರೆ ಮಾಡ್ಕೊಂಡು ದೇವಸ್ಥಾನ ಕಟ್ಟು ಅಂತ ಯಾರು ಹೇಳೋದು ಸರ್?
ಯಾವ್ದು ದೇವಸ್ಥಾನ?
ಎಂಟು ವರ್ಷ ಹತ್ತು ವರ್ಷ ಆಯ್ತು.
ಸರ್, ನಿಮ್ ಎಮ್ ಎಲ್ ಎಮ್ ಎಲ್ ಎ ಅವ್ರಿಗೆ ಹೇಳಿ ಗಮನಕ್ಕೆ ತಗೊಂಬಂದು ಅಲ್ಲಿ ಗಾಂಧಿ ಸ್ಟ್ಯಾಚ್ಯೂಗೆ ಮೂವತ್ತೈದು ಲಕ್ಷ ಖರ್ಚು ಮಾಡೋದು ಇಲ್ಲಿ ಖರ್ಚು ಮಾಡಕ್ ಹೇಳಿ ಸರ್. ಒಂದ್ ಇಪ್ಪತ್ತೈದು ಲಕ್ಷ ನೀರ್ ಖಾಲಿ ಮಾಡ್ಸಿ ಸರ್ಕಲ್ ಯಾವತ್ತಿದ್ರು ಇಂಪ್ರೂವ್ಮೆಂಟ್ ಆಯ್ತದೆ, ಸರ್ಕಲ್ ಇರ್ತದೆ. ಫಸ್ಟ್ ಇಲ್ಲಿ ನೋಡಿ, ಇಲ್ಲಿ ಬಂದು ಕರ್ಕೊಂಬಂದ್ ತೋರಿಸಿ
ಸರ್. ಈಗ ಇದೇನು ಸರ್ ಇದು ಇದು ಈ ಸ್ಥಳ?
ಈಗ ಲಾಸ್ಟ್ ಇದೆಯಲ್ಲ, ಆ ಲಾಸ್ಟ್ ಅದು ಮೋರಿ ಅಲ್ವಾ ಅದು?
ಇಲ್ಲ ಸರ್, ಮೋರಿ ಇದ್ದಿದ್ದು ನೋಡಿ, ಅಲ್ಲೊಂದಿತ್ತು, ಅಲ್ಲೊಂದಿತ್ತು, ಇಲ್ಲೊಂದಿತ್ತು.
ಇದು ಸೆ- ಇಲ್ಲೇ ಬರ್ತಿತ್ತ ಮುಂಚೆ ಹಾಗಾದ್ರೆ?
ನಾವು ಇಲ್ಲಿ ಬಂದು ರಾಜಕಾರಣ ಮಾಡಕ್ ಬಂದಿಲ್ಲ. ಇಲ್ಲಿ ಪಬ್ಲಿಕ್ಸ್ ನ ನೀವು ಒಂದ್ಸತಿ ಕೇಳಿ ಏನ್ ಸಮಸ್ಯೆ ಅಂತ. ಅಕ್ಕ, ಅಣ್ಣ, ಬನ್ನಿ, ಇಲ್ಲಿ ಏನ್ ಸಮಸ್ಯೆ ಅಂತ ಬಂದು ಮಾತಾಡಿ. ಯಾಕಂದ್ರೆ ನಾವೇನೋ ಮಾತಾಡಿದ್ರೆ ಸುಮ್ನೆ ಅದು ರಾಜಕಾರಣ ತಿರುಗಿಸ್ತಾರೆ. ಅದೆಲ್ಲ ಬೇಡ. ಇಲ್ಲಿ ನಿಮ್ಮ ಸಮಸ್ಯೆ ಏನದೆ, ಇಲ್ಲಿ ವಾಸಿಗಳು ಏನ್ ಅನುಭವಿಸ್ತಾ ಇದ್ರೆ ಅದನ್ನ ಮಾತಾಡಿ ಬನ್ನಿ.
ಸಮಸ್ಯೆ
ಫಸ್ಟ್ ಒಂದ್ ಈಗ ಬರ್ತಾ ಇದ್ದು ಬರೀ ಮಳೆ ನೀರು.
ಹಾ.
ಮತ್ತೆ ಆಮೇಲೆ ಈಗ ನಡುವೆ ಆ ಕೊಚ್ಚೆ ನೀರು ತೆಗೆದ್ಬಿಟ್ಟು ಈ ಕಡೆ ತಿರುಗಿಸ್ಬಿಟ್ರು. ಆಮೇಲೆ ಆ ಕಡೆಯಿಂದ ಈ ಕಡೆಯಿಂದ ಈ ಕೊಚ್ಚೆ ಬಂದು ಈ ಮೋ- ಈ ಕಟ್ಟೆ ಮಾಡಿದ್ರು, ಗೋಕಟ್ಟೆ, ಇಲ್ಲಿ ಗೋಕಟ್ಟೆ ಇದೆ, ಆ ಕಟ್ಟೆ ಮಾಡಿದ್ರು, ಇಲ್ಲೊಂದು ಕಟ್ಟೆ ಮಾಡಿದ್ರು. ನೀರಾವರಿ ಇದ್ರದ್ದೇನೋ ಕಟ್ಟೆ ಮಾಡಿದ್ರು. ಆ ಕಟ್ಟೆಗೆ ತುಂಬಿಸ್ರು, ಆ ಕಟ್ಟೆಯಿಂದ ಹರ್ಕೊಂಡ್ ಬರ್ತಾ ಇದೆ. ಆ ಕಟ್ಟೆ ಮಾಡ್ದಾಗಿಂದ ನಮಗೆ ಪ್ರಾಬ್ಲಮ್.
ಅದು ಇಲ್ಲಿ ಮುಚ್ಬಿಟ್ರು.
ಆಮೇಲೆ ಇವ್ರು ಬಂದು ಇಲ್ಲಿ ಮುಚ್ಚಿದ್ರು.
ಎಲ್ಲ ಫುಲ್
ಇಲ್ಲಿ ಮುಚ್ಚಿದ್ರು ಅಂದ್ರೆ ಮಣ್ಣು ಹೊಡೆಸಿ ಹೊಳೆ ಮಾಡ್ತೀವಿ, ಮೋರಿ ಮಾಡ್ತೀವಿ ಅಂತಾರೆ, ಮಾಡ್ತಾ ಇಲ್ಲ. ಆ ಕೊಚ್ಚೆ ನೀರು ಬರ್ದಂಗೆ ಆಗ್ಬೇಕು ನಮ್ಗೆ ಅಷ್ಟೇ. ಆ ಕಡೆ ನೀರು ಆ ಕಡೆ ಹೋಗ್ಲಿ, ಈ ಕಡೆ ನೀರು ಈ ಕಡೆ ಹೋಗ್ಲಿ. ನಮ್ಮ ಏರಿಯಾ ನೀರು ಇರ್ಲಿಲ್ಲ.
ಈಗ ನೀವು ಎಷ್ಟು ದಿನದಿಂದ ಸಮಸ್ಯೆ ಬಗ್ಗೆ ಇದು ಅನುಭವಿಸ್ತಾ ಇದ್ದೀರಾ?
ಡಿ ಪಿ ಆರ್ ಮಾಡಿದ್ರೆ ಮಾಡಿಸ್ಬೋದಾ ಮೋರಿನ?
ರಮೇಶ್ ಹೇಳಿ ಹೇಳಿ ನಾವು ಪಾಪ
ಯು ಜಿ ಡಿ ಮಾಡ್ಬೋದು ಅಷ್ಟೇ. ಬಟ್ ಮಳೆ ನೀರು ಎಲ್ಲ ಬಂದಾಗ ಮತ್ತೆ ಒಂದ್ಸೆಕೆಂಡ್ ಅದೇ ಪ್ರಾಬ್ಲಮ್.
ಗೊಂದಲ ಆಗುತ್ತೆ. ರಾಜಕಾಲುವೆ ಇದೆಯಲ್ಲ, ಅದ್ ತೆಗಿಬೇಕು.
ಸರ್, ಇದು ಸಮಸ್ಯೆ ನನ್ಗೆ ಗೊತ್ತಿರುವಂಗೆ ಈ ಹಿಂದೆ ಹಿಂಗೆ ಆಗಿರ್ಲಿಲ್ಲ. ಇದು ಮುಚ್ಚಿದ ನಂತರ ವಾಪಸ್ ನೀರಿಂದ ಇದು ಹೊಡಿತಿರೋದ್ರಿಂದ ನಂಗೆ
ಒಂದು ರಾಜಕಾಲುವೆ ಇದೆ ಸರ್ ಅಲ್ಲಿ.
ಅವತ್ತಿನ ಹೇಳ್ತೀನಿ ನೀರು ಹರಿದೋಗ್ತಿತ್ತು.
ನೀರು ಹರಿದೋಗ್ತಾ ಇತ್ತು ಮುಂಚೆ.
ಇದು ಡ್ರೈನ್ ಮಾಡಿ ಆಗುತ್ತಾ? ಡ್ರೈನ್ ಮಾಡ್ಬೇಕು ಸರ್ ಈಗ ಫಸ್ಟ್.
ಅಲ್ಲಿ ರಂಗೇಗೌಡರ ಜಮೀನ್ ಐತಲ್ಲ, ಅದ್ರಲ್ಲೆಲ್ಲ ಪೂರ್ತಿ ಇದೇ ತರನೇ, ಇದೇ ತರ ಅಲ್ಲೊಂದ್ ಕಟ್ಟೆ ಉತ್ಪಾದನೆ ಆಗದೆ, ತಿರ್ಗಾ ಆ ಕಡೆ ಪಕ್ಕದಲ್ಲಿ ಒಂದ್ ಕಟ್ಟೆ ಆಗದೆ.
ದಯಮಾಡಿ ಪರ್ಮನೆಂಟ್ ಸೊಲ್ಯೂಷನ್ ಅಂದ್ರೆ ಇಲ್ಲಿದ್ದಂತ ರಾಜಕಾಲುವೆ ಒತ್ತುವರಿ ಮಾಡ್ಕೊಂಡಿದ್ದಾರೆ. ರಾಜಕಾಲುವೆ ತೆರವುಗೊಳಿಸ್ಬೇಕು. ಇದನ್ನ ತಾತ್ಕಾಲಿಕವಾಗಿ ನೀರು ಹೋಗುವಂತೇನು ಮಾಡಬೇಕು. ನಮ್ಮ ಸಮಸ್ಯೆ ಬಗೆಹರಿಸಿದ್ರೆ ಸಾಕು ಸರ್. ಒಂದು ವರ್ಷದಿಂದ ಸರ್ ಎಲ್ಲರೂ ಆಸ್ಪತ್ರೆಗೆ ಹೋಗ್ತಿದ್ವಿ, ಜ್ವರ ಬರುತ್ತೆ, ಕೆಮ್ಮು, ನೆಗಡಿ,
ಪ್ರತಿ ಒಂದು ಮನೇಲೂ ಜ್ವರ, ತಲೆನೋವು, ಮೈ ನೋವು ಇದೆ ಸಮಸ್ಯೆ.
ಎಲ್ರಿಗೂ
ಬೇರೆ ಯಾರು ಬಂದ್ ಮಾಡ್ತಿಲ್ಲ, ಮಾತಾಡ್ತಿಲ್ಲ. ಏನ್ ಇಲ್ಲಿನ ವಾಸಿಗಳವ್ರೆ ಅವರೇ ಮಾತಾಡ್ತಿರೋದು, ಅವ್ರಿಗೆ ಸಮಸ್ಯೆ ಆಗಿರೋದು ಅವ್ರಿಗೆ ಬಗೆಹರಿಸ್ಕೊಡ್ಬೇಕಾಗಿರೋದು.
ಕಿಟಕಿ ಬಾಗಿಲು ತೆಗ್ದು ಒಂದ್ ತಿಂಗ್ಳಾಗ ಸರಿಯಾಗಿ ವಾಸನೆ ತಕ್ಕೊಂಡು ಬಂದಿದ್ದೀವಿ, ತೆಗ್ದಾಕ್ಬಿಟ್ಟಿದ್ದಾರೆ.
ಜೆಸಿಬಿ ಸದ್ಯಕ್ಕೆ ಜೆಸಿಬಿ ಇದು ಮಾಡ್ಕೊಂಡು ಅಲ್ಲಿ
ಎಲ್ಲಿ?
ನೋಡಿ ಸರ್, ಮನೆ ಪಕ್ಕ ಇತ್ತು ರಾಜಕಾಲುವೆ, ಒತ್ತುವರಿ ಮಾಡಿದ್ದಾರೆ. ಈಗಲೂ ಇದೆ.
ಕ್ಲಿಯರ್ ಮಾಡೋಣ.
ಇದು ಇದೆ ಸರ್, ಅದನ್ನ ಕ್ಲಿಯರ್ ಮಾಡ್ಕೋಬೇಕು.
ರಾಜಕಾಲುವೆ ಮಾಡ್ಬೇಕಲ್ಲ.
ಎಷ್ಟಿದೆ ಅದನ್ನ ಅಗಲ ಮಾಡ್ಕೊಡಿ ಸರ್, ಅಗಲೀಕರಣ ಮಾಡಿ ಇದೊಂದು ಸ್ವಲ್ಪ ಅಗಲ ಮಾಡ್ಕೊಡಿ ಅಷ್ಟೇ.
ರಾಜಕಾಲುವೆ ಓಪನ್ ಆದ್ರೆ ಸ್ಟಾಪ್.
ಸರ್, ಇಲ್ಲೂ ಇಲ್ಲಿ ಫ್ಲೋ ಆದಾದ್ಮೇಲೆ ಅದು ಕ್ಲಿಯರ್ ಆಗೋದು.
ಸರ್ ಇಲ್ಲಿ.
ಇಲ್ಲಿ ಫ್ಲೋ ಆಗ್ಬೇಕು.
ಫ್ಲೋರ್ ಆದ್ಮೇಲೆ ಅದು ಕ್ಲಿಯರ್
ಇಲ್ಲಿ ಫ್ಲೋ ಆದ್ರೆ ಇದ್ರ ನಡುವೆನೇ ಫ್ಲೋ ಆಗುತ್ತೆ. ನಾವು ಇಲ್ಲಿಂದ ಓಪನ್ ಕೊಟ್ರೆ ಅಲ್ಲಿಂದ ಓಪನ್ ಕೊಡೋಣ.
ಅಲ್ಲಿ ಹೋಗೋದೇ ಇಲ್ವಲ್ಲ, ಅಲ್ಲೆಲ್ಲ ಮನೆಗಳು ಕಟ್ಕೊಂಡ್ಬಿಟ್ಟವ್ರೆ.
ಡೌನ್ ಇಂದ ಕೊಟ್ಬಿಡ್ತಾರೆ.
ಈಗ ರಾಜಕಾಲುವೆ ತೆರವುಗೊಳಿಸ್ಬಿಟ್ಟು ರಾಜಕಾಲುವೆಲೆ ಬಿಡಿಸಿ ಸರ್, ಅದ್ರಲ್ಲಿ ನಮ್ಗೇನು
ರಾಜಕಾಲುವೆ ತೆರವುಗೊಳಿಸಿ, ಸುಖ ಸುಖ ಯಾಕೆ ಇದ್ ಮಾಡ್ತೀರಾ?
ಅದನ್ನು ಮಾಡಿಸಿ ಸರ್ ಅದು.
ರಾಜಕಾಲುವೆ ಒತ್ತುವರಿ ಆಗಿದೆಯಲ್ಲ ಸರ್.
ವಿಲೇಜ್ ಮ್ಯಾಪ್ ತಗೊಂಡ್ರೆ ನಿಮ್ಗೆ ಗೊತ್ತಾಗ್ಬಿಡ್ತದೆ.
ಹೌದು, ಯಾರೋ ಸರ್ವೆ ಇಟ್ಕೊಂಡ್ರೆ ಬರ್ತಾರೆ ಬಿಡಿ.
ಲಿಟಿಗೇಷನ್ ಎಲ್ಲ ಐತೆ ಸ್ಕೂಲ್ ಇದು ಪಕ್ಕದ್ದು.
ಹಾ ಹೌದು.
ಅಲ್ಲಲ್ಲ, ಇಲ್ಲಿ ಓಪನ್ ಮಾಡಿ ಇವ್ರು ಇದ್ಯಾರ ಜಾಗ ಇದು?
ಸರ್, ಇದು
ಸರ್, ಗೋಕಟ್ಟೆ ಅಂತೆ.
ಕಟ್ಟೆ ಇದು.
ಸರ್, ನೀವು ಇದ್ರ ಬಗ್ಗೆ ಏನಾದ್ರು ಅಂದ್ರೆ ನಮ್ದೇ ಪ್ರಾಬ್ಲಮ್ ಇಲ್ಲ ಸರ್.
ನೀನ್ ಯಾವ್ಯಾವ ಇದ್ ಮಾಡ್ತೀಯ ಇದನ್ನ ಮಾಡಲ್ಲ.
ನಾಲ್ಕು ಜನ ಕೇಳ್ಬಿಟ್ಟೆ ಮಾಡಿ ಸರ್.
ಯಾವ್ದು ಇದ್ ಮಾಡ್ತೀಯಾ?
ಸರ್ ನಮಸ್ತೆ, ಈ ಜಾಗ ಯಾವ್ದಿದು?
ಸರ್ಕಾರಿ ಜಾಗ ಸರ್ ಇದು. ಕೆರೆ ಕಟ್ಟೆ ಕಟ್ಟೆ ಇತ್ತು ಇಲ್ಲಿ.
ಮತ್ತೆ ಇದು ನಮ್ಮ
ಇದು ಸರ್ಕಾರಿ ಕಟ್ಟೆಯಪ್ಪ ಜಾಗ.
ಒತ್ತುವರಿ ಯಾರು ಮಾಡಿದಾರೆ ಅಂತ ಏನಾದ್ರು ಮಾಹಿತಿ ಇದೆಯಾ?
ಯಾರು ಮಾಡೋರ?
ಇಲ್ಲಿ ಮಾತಾಡ್ತಾರೆ ನೋಡಿ ವಿಜಯಣ್ಣ. ಕೇಳಿ, ಇದು ಏನು ಅಂತ ಕೇಳಿ ಹೇಳ್ತಾರೆ.
ಏನವ ಇದ್ದಿದ್ದು?
ಅಲ್ಲಲ್ಲ.
ಕಟ್ಟೆ ಅಂತ ಪೂರ್ತಿ ಕಟ್ಟೆ ಇತ್ತು ಇದು. ಈಗ ಸುಮಾರು ಒಂದು ಹತ್ತು ವರ್ಷ ಇಲ್ಲಿ ದೇವಸ್ಥಾನ, ಸಾಯಿಬಾಬಾ ದೇವಸ್ಥಾನ ಕಟ್ತೀವಿ ಅಂತ ದೇವಸ್ಥಾನ ಇಡ್ಸಿದ್ರು.
ಹ್ಮ್, ನೀಲೇ ಕಟ್ಟೆ ಅಂತಾನೆ
ಅದು ಅಷ್ಟ್ ಮಾಡಿ ನಿಲ್ಸ್ಬಿಟ್ರು ಅಷ್ಟೇ. ಅದು ಯಾರು ಅಂತ ನಮಗೂ ಟ್ರಸ್ಟ್ ಮಾಡ್ಕೊಂಡಿದ್ರು ಟ್ರಸ್ಟ್ ಮಾಡ್ಕೊಂಡಿದ್ರು ಅದ್ರ ಬಗ್ಗೆ.
ಯಾರು ಮಾಡ್ತಾ ಇರೋದು?
ಈ ಕಟ್ಟೆ ಎಲ್ಲ ಮುಚ್ಚಿತ್ ಅವ್ರೇನಾ?
ಹಾ, ಕಟ್ಟಿ ನಿಲ್ಸ್ಬಿಟ್ಟಿದ್ರು. ಇವಾಗ ಒಂದ್ ತಿಂಗಳು ಮುಂಚೆ ಇಲ್ಲಿ ಫುಲ್ಲು ಇದು ಮಣ್ಣನ್ನ ತುಂಬಿಸಿದಾರೆ ಅಷ್ಟೇ. ಅದಕ್ಕೆ ಮುಂಚೆ ಫುಲ್ ಖಾಲಿನೇ ಬಿದ್ದಿತ್ತು.
ಅವಶ್ಯಕತೆವಾಗಿ ಏನೈತೆ ಏನಿಲ್ಲ ಅಂತ ಏನು ಮಾಡಿಲ್ಲ. ಸುಮ್ನೆ ಅವೈಜ್ಞಾನಿಕ ಬಂದು ಎಲ್ಲರಿಗೂ ತೊಂದರೆ ಕೊಟ್ಟವ್ರು ಅಷ್ಟೇ.
ಆರ್ I ಮುಖ ಆರ್ I ಕಳಿಸಿ ನಮಗೆ ಸುಮ್ಮನೆ ಇವ್ರು ಹೇಳೋದು ಅದೆಲ್ಲ ಓರಲ್ ಆಗುತ್ತೆ. ಡಾಕ್ಯುಮೆಂಟ್ ಚೆಕ್ ಮಾಡ್ಬಿಟ್ಟು.
ಸರ್, ಈಗ ನೀವು ಸ್ಥಳಕ್ಕೆ ಭೇಟಿ ನೀಡಿ- ಸ್ಥಳಕ್ಕೆ ಭೇಟಿ ನೀಡಿದ್ರೆ ಸಮಸ್ಯೆ ಏನು ಸರ್ ಇದು?
ಈಗ ಸಮಸ್ಯೆ ಏನಂತಂದ್ರೆ
ಏನಪ್ಪ?
ಯು ಜಿ ಡಿದು ಎಲ್ಲ ಪಬ್ಲಿಕ್ ಏನ್ ರೆಸಿಡೆನ್ಷಿಯಲ್ ಇದೆ ಅಲ್ಲಿ ಲೇಔಟ್ ಕರೆದು ಹೋಗ್ತಾ ಇದೆ. ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು ಈ ಕೊಳಚೆ ನೀರು.
ಎಲ್ಲಿಂದ ಬರ್ತಾ ಇದೆ ಸರ್?
ಸೊ ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥ ಯಾವ ಚೆನ್ನಪ್ಪ ಲೇಔಟ್ ಇಂದ ಬರ್ತಾ ಇದೆ ಅಂತ.
ಚೆನ್ನಪ್ಪ ಬಡಾವಣೆ. ಪಾಳ್ಯ.
ಸರ್, ಈಗ ರಾಜಕಾಲುವೆ ಒತ್ತುವರಿ ಅಂತ ಹೇಳ್ತಾ ಇದ್ದಾರೆ ಸರ್, ಇಲ್ಲಿ ನಾಗರಿಕರೆಲ್ಲ ಹೇಳ್ತಾ ಇದ್ದಾರೆ. ಏನ್ ಕ್ರಮ ಕೈಗೊಳ್ತಾರೆ ಸರ್? ದೇವಸ್ಥಾನದ ಕೂಡ ಸರ್ಕಾರಿ ಜಮೀನು ಕೆರೆ ಕಟ್ಟೆ ಇದೆ ಅಂತ ಹೇಳ್ತಾರೆ. ಆದ್ರೂ ಕೂಡ ಇಷ್ಟೆಲ್ಲ ನೀವು ಸಮಸ್ಯೆಯನ್ನ ಬಗೆಹರಿಸಕ್ಕೆ ಬಂದಿದ್ದೀರಾ, ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಈಗ ಪುರಸಭೆ ಸ್ವತ್ತಾದ್ರೆ ನಾವು ಇಮಿಡಿಯೇಟ್ ನಾಳೆಯಿಂದನೇ ನಾವು ಆಕ್ಷನ್ ತಗೊಳ್ತೀವಿ ರಾಜಕಾಲುವೆ ಮಾಡೋದಕ್ಕಾಗ್ಲಿ. ಬಟ್ ಅಲ್ಲಿ ರಾಜಕಾಲುವೆ ಒತ್ತುವರಿ ಆಗಿದ್ರೆ ಅದನ್ನು ಕೂಡ ನಾವು ಬಿಡಿಸ್ಕೊಳ್ಳೋದಕ್ಕೆ ನಾವು ನೋಟಿಸ್ ಮಾಡಿ ಸೊ ಇಮಿಡಿಯೇಟ್ ಕ್ಲಿಯರ್ ಮಾಡೋದಕ್ಕೆ.
ಸರ್, ಇದು ಸುಮಾರು ಇತಿಹಾಸ ಹೊಂದಿರುವಂತ ಕಟ್ಟೆ ಇದು. ಇದು ಮುಚ್ಚಿದ್ದಾರೆ. ಇದ್ರ ಬಗ್ಗೆ ಏನ್ ಮಾಡ್ತೀರಾ ಸರ್?
ಅಲ್ಲ, ಈಗ ಪರಿಶೀಲನೆ ಮಾಡ್ತೀವಿ. ಯಾಕಂದ್ರೆ ಈಗ ನನ್ನ ಗಮನಕ್ಕೆ ಬಂದಿರೋದೇ ಇದು. ಫಸ್ಟ್ ಟೈಮ್ ನೀವು ನನ್ನ ಸ್ಪಾಟ್ ಕರ್ಕೊಂಡ್ ಬಂದಿರತಕ್ಕಂಥದ್ದು.
Okay.
So in case encroach ಆಗಿದ್ರೆ, ಒತ್ತುವರಿ ಏನಾದ್ರು ಮಾಡ್ಕೊಂಡಿದ್ರೆ ಇಮಿಡಿಯೇಟ್ ನಾವು ಅವ್ರಿಗೆ ನೋಟಿಸ್ ಮಾಡಿ ನಾವೇನ್ ಮಾಡ್ತೀವಿ, ಬಿಡಿಸ್ಕೊಂಡು ರಿಲೀಸ್ ಮಾಡ್ತೀವಿ.
ಗಮನ ಮಾಡ್ಬೇಕಲ್ಲ.
ಈಗ ತಾತ್ಕಾಲಿಕವಾಗಿ ಏನ್ ಮಾಡ್ತಾರೆ ಸರ್?
ತಾತ್ಕಾಲಿಕವಾಗಿ ಏನ್ ಮಾಡ್ತೀರಾ ಸರ್ ಇಲ್ಲಿ ಸಮಸ್ಯೆ ಬಗ್ಗೆ?
ಈಗ ತಾತ್ಕಾಲಿಕವಾಗಿ ಫಸ್ಟು ಈಗ ಅಲ್ಲಿ ರಾಜಕಾಲುವೆನೇ ಓಪನ್ ಮಾಡಿ ಅದ್ರ ಮುಖಾಂತರ ಎಕ್ಸಿಸ್ಟ್ ಆಗೋ ರೀತಿ ಮಾಡ್ತೀವಿ. ಫರ್ದರ್ ಏನು ಮಾಡ್ತೀವಿ, ಇಲ್ಲಿ ಒಂದು ಡ್ರೈನೇಜ್ ಸಿಸ್ಟಮನ್ನು ಕನೆಕ್ಟ್ ಮಾಡ್ತೀವಿ. ಇದ್ರ ಬಗ್ಗೆ ಎಮ್ ಎಲ್ ಎ ಅವ್ರ ಜೊತೆ ಅಂದ್ರೆ ಇನ್ ವಿತಿನ್ ಶಾರ್ಟ್ ಟೈಮ್, ನಾಳೆ ಅಥವಾ ನಾಡಿದ್ದು ಯಾವಾಗ ಸಿಗ್ತಾರೆ ಇಮಿಡಿಯೇಟ್.
ಸರ್, ಈ ರೀತಿ ಸಮಸ್ಯೆಗಳು ಸಾಕಷ್ಟು ವಾರ್ಡ್ಗಳಿದೆ. ಏನೋ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಏನಾದ್ರು ಸಮಸ್ಯೆ ಬಗೆಹರಿಸ್ತೀರಾ ಸರ್?
ಖಂಡಿತ. ಇವತ್ತು ಬಂದಿರೋದೇ ಅದಕ್ಕೋಸ್ಕರ ಅಲ್ವಾ? ಇಷ್ಟು ಜನ ಬಂದಿದ್ದಾರೆ ಅಂತ ಅಂದ್ರೆ
ಅಲ್ಲ, ಸುಮಾರು ತಿಂಗಳಿಂದ ನಿಮ್ಗೆ ಮನವಿ ಕೊಡ್ತಲೇ ಇದ್ದಾರೆ ಪುರಸಭೆ.
ಇಲ್ಲ, ನಮಗೆ ಬರೀ ಯು ಜಿ ಡಿ ಒಡೆದೋಗಿತ್ತು ಅನ್ನೋದು ಮಾತ್ರ ಗಮನಕ್ಕೆ ಬರ್ತಿತ್ತು. ಬಟ್ ಇಲ್ಲಿ ಇಷ್ಟು ಆಗಿರ್ತಕ್ಕಂಥದ್ದು ಯಾರು ನನಗೆ ಸ್ಪಾಟ್ ಕರ್ಕೊಂಬಂದು ತೋರಿಸಿರ್ಲಿಲ್ಲ. ಸೊ ಹಾಗಾಗಿ ಇವತ್ತು ನನಗೆ ಬಂದಿರೋದ್ರಿಂದ ಇಲ್ಲಿ ಸಮಸ್ಯೆ ನನಗೆ ಅರಿವಾಗಿದೆ. ಹಾಗಾಗಿ ಇಮಿಡಿಯೇಟ್ ನಾನು ಸಾಲ್ವ್ ಮಾಡೋದಕ್ಕೆ ಏನ್ ಬೇಕೋ ಅದನ್ನ ಕ್ರಮಗಳು ಕೈಗೊಳ್ತೀನಿ.
ಸರ್, ಫಸ್ಟ್ ಕುಡಿಯೋ ನೀರು ಫಸ್ಟ್ ಮೇನ್.
ಈಗ ಕುಡಿಯೋ ನೀರಿನ ಗಮನಕ್ಕೆ ಬಂದಿದೆ.
ತಿಂಗಳಿಂದ ತುಂಬಾ
ವಾಟರ್ ಕೆನಲ್ ಎಲ್ಲ ತಂದು ತೋರ್ಸಿದ್ರು.
ಅಲ್ಲ, ಈಗ ಸೊಳ್ಳೆಗಳು ನೋಡಿ ಅಲ್ಲಿ.
ಆಗ್ತಾ ಇದೆ.
ನಮ್ ಕೈಲಿ ಆಗೋದೇ ಇಲ್ಲ ಈಗ.
ಶಿವಕುಮಾರ್, ಸ್ವಲ್ಪ ಸ್ಪ್ರೇ ಮಾಡಿಸಿ ಇಲ್ಲಿ.
ಹತ್ರ ಮನೆ ಒಳಗೆ.
ಚರಂಡಿಗಳು ಎಲ್ಲ ಕ್ಲೀನಿಂಗ್.
ಇಲ್ಲೂ ಅಂತಾವು ಮ್ಯಾಗಡೆನು ಇದೇ ಸೇಮ್ ಪ್ರಾಬ್ಲಮ್. ಅಲ್ಲೂ ಜನಗಳಿಗೆ ಬಹಳ ತೊಂದರೆ ಆಯ್ತದೆ.
ಮೇಲ್ಗಡೆ ಎಲ್ಲಿ ಹೇಳಿ?
ಬನ್ನಿ, ಹೆಂಗ ಕರ್ಕೊಂಡು ಹೋಯ್ತೀವಿ.
ಅಲ್ಲ ಅಲ್ಲ, ಬೇಡ ಸರ್.
ಇನ್ನೊಂದು ರೋಡ್ ಐತೆ.
ಈಗ
ಸರ್, ಈಗ
ಹೇಳ್ತಾರೆ ಸುಮ್ಮನೆ.
ಈಗ ಅಧಿಕಾರಿಗಳು
ಅಷ್ಟು ಪೂರ್ತಿ ಹೋಗಲ್ಲ, ಒಂದು ಅರ್ಧ ಅಡಿ ಅಷ್ಟು ಇರ್ತದೆ. ಆ, ಇಷ್ಟು ಇರಲ್ಲ, ಇಷ್ಟು ನಿಲ್ಲ.
ಅಲ್ಲಲ್ಲ, ಅದ್ ಕನೆಕ್ಷನ್ ಕೊಟ್ಟಿದಾರ ಅಲ್ಲಿ?
ಕೊಟ್ಟು ಅಲ್ಲಿ ಓಪನ್ ಮಾಡ್ಕೊಂಡು
ಮಾಡಿದ್ದಾರೆ. ಮತ್ತೆ ಹಂಗಿದ್ರೆ ಮಾಡಿಸ್ಬಿಡಿ ಹಾಗಾದ್ರೆ.
ಈಗ ಅಲ್ಲೇ ಜೆ ಸಿ ಬಿ.
ಮುಖ್ಯಾಧಿಕಾರಿಗಳು ಹೊಸ್ದಾಗ್ ಬಂದಿದ್ದಾರೆ. ನೀವು ಇಲ್ಲಿ ಹಳಬ್ರು, ಅವರು ಹೊಸಬ್ರು, ನೀವು ಹಳಬ್ರು ಈ ಜಾಗಕ್ಕೆ.
ಈಗ
ಇದು ಕಣ್ಣಲ್ಲೆಲ್ಲ ನೀವು ನೋಡಿರ್ತೀರಿ. ಇದ್ರ ಬಗ್ಗೆ ನಿಮ್ಮ ಇದನ್ನ ಹೇಳಿ. ಅನಿಸಿಕೆಗಳನ್ನ ಹಂಚಿ. ನಾಯಿ ನೋಡಿ ಮುಳುಗೋಯ್ತಾ ಇದೆ ಅಲ್ಲಿ. ಹಾ? ಶಾಲೆ ಇದೆ, ಸೊಳ್ಳೆಗಳ ಕೀಟಗಳು ಜಾಸ್ತಿ ಆಗ್ತಾ ಇದೆ, ಮನೆಗಳಿವೆ, ನಟರಾಜ ಬಡಾವಣೆ ಅಂತ ಬಡಾವಣೆ ಇದೆ. ಈಗ ನೀವೇನು ಅನುಕೂಲ ಮಾಡ್ಕೊಡ್ತೀರಿ ಜನಸಾಮಾನ್ಯರಿಗೆ?
ಸರ್, ಸಾವಿರಾರು ಜನ ಮಕ್ಕಳು ಓದ್ತಾರೆ ಅಲ್ಲಿ ಸ್ಕೂಲು.
ಇಲ್ಲಿ ಇಲ್ಲಿ ಅವ್ರು ಹೇಳಿದ್ದಾರ್ರಿ ಇಂಜಿನಿಯರ್ ಸಾಹೇಬ್ರು.
ಸಮಸ್ಯೆ ಇದೆ. ಒಂದು ಯು ಜಿ ಡಿ ಡಿಸ್ಕಂಟಿನ್ಯೂ ಇದೆ. ಅದನ್ನು ರೆಡಿ ಮಾಡೋಕ್ಕೆ ನಾವು ಆ, ಇದನ್ನು ಡೈವರ್ಷನ್ ಅಂತ ಒಂದು ಪ್ರಾಜೆಕ್ಟ್ ಇದೆ, ಅದರಲ್ಲಿ ಹಣ ಹಾಕಿದ್ದೇವೆ. ಈಗ ಇವತ್ತು ಬಂದು ಡಿ ಪಿ ಆರ್ಗೆ ರೆಡಿ ಮಾಡ್ತಾರೆ, ಇವತ್ತೇ ಬರ್ತಾರೆ.
ಸರ್, ಈಗ ತಾತ್ಕಾಲಿಕವಾಗಿ ಈ ನೀರು ಆಚೆಡಿಗೆ ಹೋಗಿ ಏನಾದ್ರು ಒಂದು ಮಾಡ್ಬೋದಲ್ಲ ಸರ್ ನೀವು? ಸುಮ್ಮನೆ ಅದ್ ಮಾಡಿದೀನಿ ಇದ್ ಮಾಡಿದೀನಿ ಅಂತ ಹೇಳ್ಕೊಂಡು ಮುಂದ್ಕೊಂಡ್ರೆ ಆಗುತ್ತೆ ಸರ್ ಇಲ್ಲಿನ ಜನ?
ಸರ್, ವರ್ಷಾನುಗಟ್ಲೆಯಿಂದ ಯಾಕೆ ಮಾಡ್ಲಿಲ್ಲ?
ಸರ್, ಇಲ್ಲ, ಈಗ ಸೇತುವೆ ಮಾಡಿರೋದ್ರಿಂದ ನಿಂತು ಹೋಗಿದೆ ನೀರು.
ಸರ್, ನಾವು ಕೇಳ್ತಾ ಇರೋದು ಒಂದ್ ದಿವಸದ್ದಲ್ಲ ಇದು, ವರ್ಷಾನುಗಟ್ಲೆಯಿಂದ ನಿಂತಿರೋದ್ರಿಂದ ಇದಾಗಿದೆ. ನೀವು ಅವತ್ತಿನ ಸರಿಪಡಿಸ್ಬೋದಾಗಿತ್ತಲ್ಲ ಸಣ್ಣದಿದ್ದಾಗ್ಲೇನೆ.
ಸರ್, ಇಲ್ಲೇ ರಾಜಕಾಲುವೆ ಇಲ್ಲಿಂದ ಹೋಗ್ತಿತ್ತು ಮುಂಚೆ. ಅದು ಕೋರ್ಟಲ್ಲಿ ಕೇಸ್ ಇರೋದ್ರಿಂದ, ಲಿಟಿಗೇಷನ್ ಇರೋದ್ರಿಂದ ಅದು ನಿಂತು ಹೋಗಿದೆ.
ಇರ್ಲಿ.
ಹಂಗಾಗಿ ನೀರು ಸ್ಟಾಪ್ ಆಗಿದೆ. ಸ್ಟಿಲ್ ಎಷ್ಟು ಆಗುತ್ತೆ ಅಷ್ಟು ಈ ರಾಜ ಈ ರಾಜಕಾಲುವೆ ಮೂಲಕ ಕಳಿಸ್ತಾ ಇದ್ದೇವೆ.
ಸಾರ್ವಜನಿಕರಿಗೆ ನೀವೇನು ಅನುಕೂಲ ಮಾಡಿಕೊಡ್ತೀರಿ ಅನ್ನೋದೇ ಮನಸ್ತಾಪ.
ಈಗ- ಈಗ ಪಿ ಡಬ್ಲ್ಯೂ ಡಿ ರೋಡ್ ಸೇತುವೆ ಆಗಿದೆ, ಈಗ ಓಪನ್ ಮಾಡ್ತೇವೆ ಆದಷ್ಟು ನೀರು
ಇದು ಎಷ್ಟು ದಿವಸದಲ್ಲಿ ಬಗೆಹರಿಸ್ಕೊಡ್ತೀರಿ?
ಇವತ್ತು ಎಷ್ಟಾಗುತ್ತೆ ಇವತ್ತೇ ಮಾಡ್ತೇವೆ, ಇವತ್ತೇ ಮಾಡ್ತೇವೆ.
ಅದನ್ನ
ಇವತ್ತೇ ಮಾಡ್ಬೇಕು ಸರ್. ಹೆಂಗ್ ಸರ್ ಇರೋದಿಲ್ಲ, ಭಾರಿ ಕಷ್ಟ ಆಗ್ತದೆ ಸರ್ ಅಲ್ಲಿ.
ಇಲ್ಲ, ಇಲ್ಲ,
ಆಮೇಲೆ
ಸರ್, ಆ ಮಣ್ಣೆಲ್ಲ ತಂದು ಹಾಕಿರೋದು ಯಾರು ಸರ್ ಅಲ್ಲಿಗೆ? ಮಣ್ಣೆಲ್ಲ ತಂದು ಹಾಕಿರೋದು ಯಾರು ಸರ್?
ಅಲ್ಲಿ ನೋಡ್ಬೇಕು ನೀವು ಸಿರಿಕಲ್ಚರ್ ಕ್ವಾರ್ಟರ್ಸ್.
ಸರ್, ಆಮೇಲೆ ಹಿಂದುಳಿದ ರುದ್ರಭೂಮಿ ಇದೆ ಸರ್.
ವಿಚಾರಿಸ್ತೇವೆ ಸರ್, ಪ್ರ- ನಾವೇನು ಇಲ್ಲ, ಅದು ರೋಡ್ ಇದು ಮಣ್ಣು ಅಂತ ಕಾಣುತ್ತೆ. ಇದೇ ರೋಡ್ ಇದ್ದು ಅದು ಕ್ಲಿಯರ್ ಮಾಡ್ಲಿಕ್ಕೆ ಹೇಳ್ತೀವಿ.
ಸರ್, ಆಮೇಲೆ
ಪಿ ಡಬ್ಲ್ಯೂ ಡಿ ಕಡೆಯಿಂದ ವರ್ಕ್ ಆಗ್ತಾ ಇದೆ ಅದು. ಅದು ಇದೇ ರೋಡ್ ಇದು ಮಣ್ಣು ಅಂತ.
ತಮ್ಮಲ್ಲಿ ಇನ್ನೊಂದು ಮನವಿ, ಹಿಂದುಳಿದ ರುದ್ರಭೂಮಿ ನಮ್ಮ ಪೀಳಿಗೆ ಮುಂದಿನ ಪೀಳಿಗೆ ಬೇಕಾಗ್ತದೆ. ಆ ಗೋಡೆಗಳಲ್ಲೆಲ್ಲ ಜಂಗಲ್ ಕಟಿಂಗ್ ಆಗಿಲ್ಲ, ಬೋರಿನ ವ್ಯವಸ್ಥೆ ಕೆಟ್ಟೋಗಿದೆ, ಚಿತಾಗಾರ ಕೆಟ್ಟೋಗಿದೆ, ಜನಗಳಿಗೆ ಅನುಕೂಲ ಮಾಡಿಲ್ಲ. ಯಾವತ್ತು ಮಾಡ್ಕೊಡ್ತೀರಿ?
ಈಗ ಬೋರ್ ಇದ್ದು ಇತ್ತೀಚೆಗೆ ಒಂದು ಹದಿನೈದು ದಿವಸದಿಂದ ಸಮಸ್ಯೆ ಇದೆ, ನೀರಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನೇನಂತ ನಾವು
ಜಂಗಲ್ ಕಟಿಂಗ್ ಮಾಡಿಸಲ್ವಾ ನೀವು? ಅದನ್ನ ಹಂಗೆ ಬಿಡ್ತೀರಾ, ಕಾಡು ಮಾಡ್ಬಿಡ್ತೀರಾ ಮಶಾಣನ? ಆಮೇಲೆ ಮುಂದಿನ ಪೀಳಿಗೆ ಬೇಕಾಗ್ತದೆ, ನಮ್ಮ ಪೀಳಿಗೆಗಲ್ಲ, ಮುಂದಿನ ಪೀಳಿಗೆಗೆ ಬೇಕಾಗ್ತದೆ.
ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಅದು ಸಬ್ಜೆಕ್ಟ್ ಇಟ್ಕೊಂಡು ಮಾಡ್ತೀವಿ.
ಆಮೇಲೆ ಲೈಟ್ಗಳಿಲ್ಲ, ಲೈಟ್ಗಳಿಲ್ಲ ಅಂತ ವಿಡಿಯೋ ಮಾಡಿದ್ದು, ಅದನ್ನು ತೋರಿಸಿದೀವಿ.
ಲೈಟ್ಗೆ ವ್ಯವಸ್ಥೆ ಆಗಿದೆ.
ಎಲ್ಲಿ ಸರ್ ಒಂದು ಲೈಟ್ ಇಲ್ಲ ಅದ್ರೊಳಗಡೆ, ಮಶಾಣದೊಳಗಡೆ.
ಇಲ್ಲ ಇಲ್ಲ, ಈಗ ನಿಮ್ಗೆ ಗೊತ್ತಲ್ವಾ ಅದು ಪ್ರಾಜೆಕ್ಟ್ ಇರೋದು?
ಇಂದ ರುದ್ರಭೂಮಿ ಅಂತ ಬರೆಯೋದು. ಸರ್ ಗೊತ್ತಿದೆ.
ಪ್ರಾಜೆಕ್ಟ್ ಅಡಿಯಲ್ಲಿ ಲೈಟ್ ಇಲ್ಲ, ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಮಾಡಿಸಿ, ಯಾಕೆ ಮಾಡಿಸ್ತಾ ಇಲ್ಲ?
ಖರ್ಚು ಮಾಡಿದ್ರೆ ಎಷ್ಟು ಮನೆ ಉಳಿತಾವ?
ಅವರು ನಿಮ್ಮ ಸಾಹೇಬ್ರನ್ನ ಕರೀರಿ, ಒಂಚೂರು ಮಾತಾಡಿ.
ಒಂದು ನಟರಾಜ ಬಡಾವಣೆ ನಿವಾಸಿಗಳು ವಿನಮ್ರಪೂರ್ವಕವಾಗಿ ಮನವಿ ಮಾಡ್ಕೊಳ್ತೇವೆ, ಸರ್ಕಾರಕ್ಕೆ ಮನವಿ ಮಾಡ್ತೇವೆ, ಮಾನ್ಯ ಶಾಸಕರಾದ ಬಾಲಕೃಷ್ಣ ಅವರಲ್ಲಿ ಮನವಿ ಮಾಡ್ತೇವೆ. ನೋಡಿ, ನಾವು ನಿಂತಿರೋ ಜಾಗ ಚಾರಿತ್ರಿಕವಾದಂತಹ ಕಣ್ವ ಮಹರ್ಷಿಗಳಿದ್ದಂತ ತಪೋಭೂಮಿ, ಕರ್ಣಿಕರ ಕಲ್ಯಾಣಿ ಅಂತ ಕಲ್ಯಾಣಿ ಇದೆ. ನಟರಾಜ್ ಬಡಾವಣೆ ಮತ್ತು ಎನ್ ಎಸ್ ಬಡಾವಣೆಯ ನಡುವೆ ಇರ್ತಕ್ಕಂಥ ಈ ಕಣಿವೆ ಪ್ರದೇಶದಲ್ಲಿ ಮೂರು ವರ್ಷಗಳಿಂದ ಬಾಲಾಜಿ ಟಾಕೀಸ್ ಬಳಿಯಿಂದ ಬರ್ತಕ್ಕಂಥ ಮತ್ತೆ ಚೆನ್ನಪ್ಪ ಬಡಾವಣೆಯಿಂದ ಬರ್ತಕ್ಕಂಥ, ಜೀವಿಪಾಳ್ಯದಿಂದ ಬರ್ತಕ್ಕಂಥ ಒಳಚರಂಡಿ ಕಲುಷಿತ ಬಂದು ಇಲ್ಲಿ ನೆಲೆಗೊಂಡಿದೆ. ಇಲ್ಲಿ ರಸ್ತೆಯನ್ನು ಮಾಡೋ ತಿರುಮಲೆ ರಸ್ತೆಯನ್ನು ಮಾಡೋಕೆ ಆರಂಭ ಆಗಿ ಒಂದು ಒಂದು ಕಾಲು ವರ್ಷ ಆಯ್ತು. ಆ ರಸ್ತೆ ಪೂರ್ಣನೂ ಆಗ್ತಾ ಇಲ್ಲ. ಎರಡು ಸೇತುವೆ ಮಾಡಿದರೆ ಆಗುತ್ತೆ. ಒಳಚರಂಡಿ ಕಲುಷಿತ ಇಲ್ಲಿ ನಿಂತಿರೋದ್ರಿಂದ ನಮ್ಮ ಮನೆಗಳಿಗೆ ವಿಷಜಂತುಗಳು ಬರ್ತದೆ. ಕುಡಿಯೋ ನೀರಿಗೆ ಶೌಚಾಲಯದ ಕಲುಷಿತ ನೀರು ಮಿಶ್ರಣ ಆಗಿದೆ. ನಮ್ಮ ಮನೆಯಲ್ಲೆಲ್ಲ ವಾಸ ಇರೋಕ್ಕಾಗಲ್ಲ, ಅಷ್ಟೊಂದು ದುರ್ಗಂಧ ಬೀರ್ತಾ ಇದೆ. ನಾವು ನಟರಾಜು ಅನ್ನೋರ್ ಮನೆ ಮುಂದೆ ನಿಂತಿದ್ವಿ. ಮಳೆ ಬಂದಾಗ ಮತ್ತೆ ಯುಜಿಡಿ ತುಂಬಿ ಇವ್ರ ಮನೆಗೆ ತುಂಬಿಕೊಂಡಿತ್ತು. ಸಿದ್ಲಿಂಗು ಯಾರೋ ಜೆ ಸಿ ಬಿ ಕರೆದಿದ್ರು, ಕ್ಲೀನ್ ಮಾಡಿಸಿದ್ರು, ಒಂಚೂರು ಹೋಯ್ತು. ಕರ್ಣಿಕರ್ ಕಲ್ಯಾಣಿ ಪಾವಿತ್ರ್ಯ ನಾಶ ಆಗ್ತದೆ. ಎರಡನೇದು ಕೆಂಪೇಗೌಡ ಪ್ರೌಢಶಾಲೆ ಇದೆ, ಮತ್ತೆ ಸರ್ವೋದಯ ಪ್ರೌಢಶಾಲೆ ಇದೆ, ಸರ್ಕಾರಿ ಜೂನಿಯರ್ ಕಾಲೇಜ್ ಇದೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಇದೆ, ಸರ್ಕಾರಿ ಕಚೇರಿಗಳಿದೆ, ಶಾರದಾ ಕಾಲೇಜ್ ಇದೆ. ಸಾವಿರಾರು ಮಕ್ಕಳು ನಿತ್ಯ ಈ ದಾರಿನಲ್ಲಿ ಓಡಾಡ್ತಾರೆ. ಈ ಕಲುಷಿತವನ್ನು ಕೊಡ್ಕೊಳ್ಬೇಕಾಗಿದೆ. ನಟರಾಜ್ ಬಡಾವಣೆಯ ಮತ್ತು ಎನ್ ಎಸ್ ಮಧ್ಯೆ ಇರ್ತಕ್ಕಂಥ ತ್ಯಾಜ್ಯ ಮಾಡಿದ್ದಾರೆ. ಇದು ಸರ್ಕಾರದಿಂದ ಇರ್ತಕ್ಕಂಥ ಸಿ ಎ ಸೈಟ್ ಅನ್ನು ಸ್ವಚ್ಛಗೊಳಿಸಬೇಕು, ಯು ಜಿ ಡಿಯನ್ನು ಕ್ಲೀನ್ ಮಾಡಿಸ್ಕೊಡ್ಬೇಕಂತೇಳಿ ನಾಗರಿಕರ ಪರವಾಗಿ ಮನವಿ ಮಾಡ್ಕೊಳ್ತೇನೆ.
ಆಗ್ತಾ ಇದೆ, ಎಲ್ಲ ಅಧಿಕಾರಿಗಳ ಭೇಟಿ ನೀಡಿದ್ದಾರೆ, ಪರಿಶೀಲನೆ ಮಾಡ್ತಾರೆ, ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳ್ತಾರೆ.
ಈಗ ಒಂದು ಐವತ್ತು ಜನ ಬಂದಿದ್ದಾರೆ ಎಂಟೈರ್ ಲೇಔಟ್ನವರು.
ಸಾವಿರಾರು ವಿದ್ಯಾರ್ಥಿಗಳು ವಾಸನೆ ಕೊಡದೆ ಎಲ್ಲ ಪ್ರಾಬ್ಲಮ್ ಆಗ್ತಾ ಇದೆ. ಇಲ್ಲಿ ಕಾಯಿಲೆಗಳು ಕೂಡ್ಲೇ ರೆಡಿ ಮಾಡಿಸಿ.
ಸರ್, ಯು ಜಿ ಡಿ ನೀರೆಲ್ಲ ಈಗ ಈ ನೀರು ಸೇರ್ತದೆ ಅಂತ ಹೇಳ್ತಾ ಇದ್ರಲ್ಲ ಸರ್.
ಕುಡಿಯೋ ನೀರಿಗೆ ಒಳಚರಂಡಿ ನೀರೆಲ್ಲ ಸೇರ್ಬಿಟ್ಟು ಪೈಪ್ ಲೈನ್ ಅಲ್ಲಿ ಸೇರ್ಬಿಟ್ಟು ಎಲ್ಲ ಅದನ್ನೇ ಕುಡಿಯೋ ಅಂತ ಆಗೈತೆ.
ಇಲ್ಲ, ಅದೇನು ಸಮಸ್ಯೆ ಸಾಲ್ವ್ ಮಾಡಿದ್ರೆ ಈಗ ಎಲ್ಲೆಲ್ಲಿ ಸಂಪಲ್ ಇದೆ ಅದನ್ನು ಕ್ಲಿಯರ್ ಮಾಡಬೇಕು, ಅದು ಮಾಡ್ತೀವಿ.
ನಿವಾಸಿಗಳು
ಇಲ್ಲಿ ಏನ್ ಸಮಸ್ಯೆ ಅಂದ್ರೆ U G D U G D ಚರಂಡಿ ಎದ್ದು ಬಿಟ್ಟಿದೆ ಸರ್. ಇಲ್ಲಿ ನೀರು ಫ್ಲೋ ಆಗ್ತಾ ಇಲ್ಲ ಮೋರಿ ಒಳಗಡೆ, ಸೊಳ್ಳೆಗಳು ಜಾಸ್ತಿ. ಆಮೇಲೆ ಮೊನ್ನೆ ಬೇರೆ ನೀರೊಳಗಡೆ ಎಲ್ಲ ಲೆಟ್ರಿನ್ ಇದು ಚೇಂಜ್ ಆಗಿ ನೀರು ಬಿ- ಬಿ- ಕುಡಿಯೋ ನೀರೊಳಗಡೆ ಅದ್ರ ಜೊತೆಲಿ ಬಂದ್ಬಿಟ್ಟು ತೊಟ್ಟಿಗಳೆಲ್ಲ
ಎಲ್ಲ ಸೇರ್ಕೊಂಡವೆ, ಎಲ್ಲ ಕ್ಲಿಯರ್ ಮಾಡಿದೀವಿ.
ಮಾಡಿದೀವಿ.
ಅಧಿಕಾರಿಗಳು ಬಂದಿದ್ದಾರೆ, ಕೇಳಿ.
ಕೇಳ್ತಾ ಇದ್ದೀವಿ ಅಧಿಕಾರಿಗಳು.
ಯಾಕೆ ಅಂತಂದ್ರೆ ಕೇಳಿಲ್ಲ ಅಂತಂದ್ರೆ ಅವ್ರು ಕೆಲಸ ಮಾಡಲ್ಲ. ಕೇಳೋ ಕರ್ತವ್ಯ ನಿಮ್ದು. ಸಾರ್ವಜನಿಕ ಹಿತಾಸಕ್ತಿ ಕೆಲಸ ಮಾಡ್ಬೇಕು ಅವರು. ಎರಡು ವರ್ಷದಿಂದ ನಮ್ಮನ್ನ ಬಿಟ್ಟಿದ್ದಾರೆ ಅಂತ
ಸ್ವಲ್ಪ ಹೋಗಂಗ್ ಮಾಡಿ ಸರ್ ಅಲ್ಲಿಗೆ.
ಇಲ್ಲ ಇಲ್ಲ, ಜೆ ಸಿ ಬಿಗೆ ಅದಕ್ಕೆ ಹೇಳ್ತಾರೆ.
ಸರ್ ನಮಸ್ತೆ.
ಸೇತುವೆ ಮಾಡ್ತಿದ್ರಲ್ಲ, ಹಂಗಾಗಿ ಜಾಸ್ತಿ ನಿಂತಿದೆ.
ಸೇತುವೆ ರೆಡಿ ಆಗಿದೆ. ಒಂದು ಏಳು ವಿಷಜಂತುಗಳು ಬರುತ್ತೆ. ನಮ್ಮ ಮನೆಯ ಒಳಗಡೆ ಇರ್ತಕ್ಕಂತ ಶೌಚಾಲಯದಲ್ಲಿ ಕಲುಷಿತ ನೀರು ಬರ್ತದೆ, ಒಳಚರಂಡಿ ನೀರು.
ಹೇಳಿ ಅಮ್ಮ.
ಅದೇ ಮನೆ ಒಳಗಡೆ ನೀರ್ ಬರ್ತಾ ಇರ್ತಿದೆ. ಮಳೆ ಬಂದ್ರೆ ನಮ್ಗೆ ಇರಕ್ಕೆ ಆಗಲ್ಲ, ಈ ವಾಸನೆಗಳು ಇದ್ ಮಾಡಕ್ಕಾಗಲ್ಲ. ಹಾವುಗಳು ಚೋಳ್ಗಳು ಬಂದ್ರೆ ನಾವ್ ಏನ್ ಮಾಡೋಣ? ಈ ಕಾಯಿಲೆಗಳೆಲ್ಲ ಈ ಸುತ್ಕೊಂಡು ಸುತ್ಕೊಂಡು ನೆನ್ನೆ ಮೇಲೆ ಎಲ್ಲ ಹುಷಾರಿರ್ಲಿಲ್ಲ ನಮ್ಗೆ. ಎಲ್ಲ ಆಸ್ಪತ್ರೆಯಿಂದ ಇವಾಗ ಬಂದಿದ್ದೀವಿ. ಆದಷ್ಟು ನಮ್ಗೆ
ನೀವು ಯಾರಾದ್ರೂ
ಹೋಗ್ಬೇಕು.
ಮನೆ ಒಳಗೆ ವಾಸಿಸಕ್ಕೂ ಆಗಲ್ಲ.
ಅಲ್ಲ, ಇದು ಎಷ್ಟು ವರ್ಷದಿಂದ ಸಮಸ್ಯೆ?
ಸ್ಮೆಲ್ ಅಂದ್ರೆ ಸ್ಮೆಲ್ ಬರುತ್ತೆ. ಅಲ್ಲಿ ನೀರು ತುಂಬಾ ತುಂಬಾ ಅಂದ್ಬಿಟ್ರೆ ಹಾವು ಚೋಳು ಎಲ್ಲ ಒಳಗಡೆನೆ ಬರ್ತಾನೆ. ನಮ್ಗೆ ಬಾಗ್ಲು ಕೂಡ ಸರಿಯಾಗಿ ತೆಗಿಯಕ್ಕೆ ಆಗಲ್ಲ, ಅಷ್ಟು ಸ್ಮೆಲ್, ಅಷ್ಟು ವಾಸನೆ. ಮತ್ತೆ ಬಂದು ನೀರು ಎಲ್ಲ ಅಲ್ಲಿ ಒಳಗಡೆ ನುಗ್ಗುತ್ತೆ. ಮೋರಿ ನೀರು ಬಾತ್ರೂಮ್ ಒಳಗಡೆ ಬಂದು ಬಾತ್ರೂಮ್ ಮೂರು ಸಂಪೊಳಗೆ ಬಂದೈತೆ ಎಲ್ಲ.
ಸಂಪಲ್ ನೋಡಿ ಬೇಕಾದ್ರೆ ತೋರಿಸ್ತೀವಿ.
ಆಯ್ತಾ ಆಗ್ದಲೇ ಫಿಲ್ಟರ್ ನೀರು ತಗೊಂಡ್ಬಂದು ಸೊಪ್ಪುಗಳು ಟ್ಯಾಂಕ್ಗಳು ಎಲ್ಲ ತೊಳಸಿ ತೊಳಸ್ಕೊಂಡು ಇವಾಗ ನೀರುಗಳು ಒಡಿಸ್ಕೊಂಡಿದ್ದೀವಿ ಮನೆಗಳಿಗೆಲ್ಲ ನಾವು.
ಸಂಪಲ್
ಹೆಂಗ್ ಸರ್ ನೀವು ವಾಸ ಮಾಡೋದು ನೋಡಿ ಅದೇ ಮನೆ ನಾವಲ್ಲಿ.
ಸುಮಾರು ಎಷ್ಟು ವರ್ಷದಿಂದ ಈ ಸಮಸ್ಯೆ ಇದೆ ಸರ್?
ಇದೊಂದು ಐದು ವರ್ಷದಿಂದ ಅನುಭವಿಸ್ತಾ ಇದೀವಿ ಸರ್. ಸಮಸ್ಯೆ ನಾವು ಎಲ್ಲಾರ ಹತ್ರನೂ ಚರ್ಚೆ ಮಾಡಿದೀವಿ, ಗಮನಕ್ಕೂ ತಂದಿದೀವಿ. ಎಮ್ ಎಲ್ ಎ ಅವರು ಯಾಕೆ ಈ ಕಡೆ ಗಮನ ಕೊಡ್ತಿಲ್ಲ ನನಗೆ ಗೊತ್ತಿಲ್ಲ. ದಯಮಾಡಿ ಈಗ್ಲಾದ್ರೂ ಈ ಸ್ಥಳೀಕರು ವೋಟ್ ಹಾಕೋರ ಇಲ್ವೋ ಅನ್ನೋದು ಅದು ಜನ ಅಭಿಪ್ರಾಯ ನಿಮ್ಗೆಲ್ಲ ತಿಳಿಸವ್ರೆ ತಿಳಿಸವ್ರೆ ಅಲ್ಲಲ್ಲ, ತ- ತಿಳಿಸವ್ರೆ. ಬಟ್ ನೀವು ಯಾವ ಉದ್ದೇಶ ಇಟ್ಕೊಂಡು ಈ ಕಡೆ ಗಮನ ಕೊಡ್ತಾ ಇಲ್ಲ ನನಗೆ ಗೊತ್ತಿಲ್ಲ. ಇಲ್ಲಿ ಈ ಸಾರ್ವಜನಿಕರು ಅನುಭವಿಸ್ತಿರೋ ತೊಂದರೆಗೆ ಎಮ್ ಎಲ್ ಎ ಅವರಲ್ಲಿ ಮನವಿ ಮಾಡ್ಕೊತೀನಿ, ಈ ಕೂಡಲೇ ಸ್ಪಂದಿಸಿ ಇವ್ರಿಗೆ ಸೂಕ್ತ ಕ್ರಮ ಜರುಗಿಸ್ಬೇಕಾಗಿ, ಇಲ್ಲಿ ಏನ್ ತೊಂದರೆ ಆಗತ್ತೆ ಅದಕ್ಕೆ ಸ್ಪಂದಿಸಿ ಅದನ್ನ ಸಮಸ್ಯೆ ಬಗೆಹರಿಸ್ಕೊಡ್ಬೇಕಾಗಿ ಮಾನ್ಯ ಎಮ್ ಎಲ್ ಎ ಅವರಲ್ಲಿ ವಿನಂತಿ ಮಾಡ್ಕೊತೀನಿ ಅಷ್ಟೇ.
ಲಕ್ಷ ರೂಪಾಯಿ ಖರ್ಚು ಮಾಡಿ ಗಾಂಧಿ ಸ್ಟ್ಯಾಚು ಕುಂಡಿಸ್ತೀನಿ ಅಂತಾರೆ. ಮೂವತ್ತೈದು ಲಕ್ಷ ರೂಪಾಯಿ ಖರ್ಚಾದ್ರೆ ನೂರಾರು ಮನೆಗೆ ಅನುಕೂಲ ಆಯ್ತದೆ. ಅಲ್ಲಿ ಮಾಡೋದ್ನ ಇಲ್ಲೇ ಮಾಡ್ಲಿ ಹೇಳಿ. ಅಲ್ಲಿ ಪಬ್ಲಿಸಿಟಿ ಸಿಗ್ತದೆ ಅಂತ ಮಾಡ್ತಾರಾ?
ಇಲ್ಲಿ ರಾಜಕಾಲುವೆ ಬಂದಿದೆ, ನೀವು ಒತ್ತುವರಿ ಆಗಿದೆ.
ಪಬ್ಲಿಸಿಟಿ ಸಿಗ್ತದೆ, ಜನ ನೋಡ್ತಾರೆ ಅಂತ ಅಲ್ಲಿ ಮೂವತ್ತೈದು ಲಕ್ಷ ಸ್ವಂತ ದುಡ್ಡು ಖರ್ಚು ಮಾಡ್ತಾರೆ.
ಈಗ ಅಧಿಕಾರ ಕೆಲ್ಸ ಮಾಡ್ತಾರೆ ಅನ್ನೋದಕ್ಕಿಂತ ಫಂಡ್ ಅಲ್ಲಿ ಹಾಕಿ ಇಂಥ ಬ- ಸಮಸ್ಯೆ ಅತಿರೇಕಕ್ಕೆ ಬಂದಿರೋ ಸಮಸ್ಯೆನ ಬಗೆಹರಿಸೋದ್ರಲ್ಲಿ ಏನ್ ದೊಡ್ಡ ವಿಚಾರ ಏನಲ್ಲ ಅನ್ಕೋತೀನಿ.
ಅದೇ ಮೂವತ್ತೈದು ಲಕ್ಷ ಖರ್ಚು ಮಾಡಿದ್ರೆ ಇಲ್ಲಿ ನೂರಾರು ಮನೆ ಉಳಿತಾವಲ್ಲ.
ಯಾಕೆಂದ್ರೆ ಇಲ್ಲೆಲ್ಲ ಬರೀ ಗ್ರಾಂಟ್ ತಂದಿರೋರೆಲ್ಲ ಬರೀ ಅವ್ರವ್ರ ಏರಿಯಾಗಳಿಗೆ ಮಾತ್ರ ಮಾಡ್ಕೋತಾವ್ರೆ. ಈ ತರ ಆ, ಏನು ಅತಿ ತೊಂದರೆ ಆಗೈತೆ ಇಲ್ಲಿ, ವಾಸಕ್ಕೆ ವಾಸ ಮಾಡಕ್ಕೆ ಆಯ್ತಾ ಇಲ್ಲ ಅನ್ನೋ ಜಾಗನ ಅಭಿವೃದ್ಧಿ ಪಡಿಸೋದಕ್ಕೆ ಎಮ್ ಎಲ್ ಅವರು ಗಮನ ಹರಿಸ್ಬೇಕು.
ನೀವೇನ್ ಹೇಳ್ತೀರವಾ?
ಇದರಿಂದ ಹಾವುಗಳನ್ನ ಮುಕ್ತಿ ಮಾಡಿಸ್ತಾ ಎಮ್ ಎಲ್ ಎ ಅವರು ಅಷ್ಟೇ.
ಎಲೆಕ್ಷನ್ ಆದಾಗ ಬಂದಾಗ ಅವಾಗ ಬರ್ತಾರೆ. ಈಗ ನಾವೇನ್ ಮಾಡ್ಬೇಕಿಲ್ಲಿ? ಈ ವಾಸನೆ ಕುಡ್ಕೊಂಡು ಇದ್ ಮಾಡ್ಕೊಂಡು.
ಸರಿ, ಇನ್ಯಾರು?
ಅವರು ಮತ್ತೆ ನಿಮ್ಮ ವಾಟರ್ ಮ್ಯಾನ್ಗಳಿದ್ದಾರೆ, ಅವರು ಈ ಸಮಸ್ಯೆಗಳು ಗಮನ ಹರಿಸಿ ನಿಮ್ ಗಮನಕ್ಕೆ ತರ್ಬೋದಲ್ವಾ ಸರ್?
ವಾರ್ಡ್ ವೈಸ್ ಅವ್ರು ನನಗೆ ಮಾಹಿತಿ
ಮಾಹಿತಿ ಕೊಡ್ಬೋದಲ್ವಾ ಸರ್? ನಿಮ್ಮ ಅಧಿಕಾರಿಗಳೇ ನಿರ್ಲಕ್ಷ್ಯ ಮಾಡ್ತಾರೆ, ಏನ್ ಕ್ರಮ ಕೈಗೊಳ್ತೀರಾ ಸರ್?
ಇಲ್ಲ ಇಲ್ಲ ನಿರ್ಲಕ್ಷ್ಯ ಅಂತ ಇರೋದಿಲ್ಲ.
ಮತ್ತೆ ನಿರ್ಲಕ್ಷ್ಯನೇ ಅಲ್ವಾ ಸರ್ ಇದು?
ಬಂದಾಗ ನಾನು ಆ ಒಂದು ಭಾಗನ ಕಾನ್ಸಂಟ್ರೇಟ್ ಮಾಡ್ತೀನಿ. ನಮಗೆ ಯಾರು ಕಂಪ್ಲೇಂಟ್ ಇಲ್ದಲೆ ಇದ್ದಾಗ ಕ್ಯಾಶುವಲ್
ಅಲ್ಲ ಸರ್, ನಿಮ್ಮವರೇ ನಿಮ್ಮವರೇ ಬೆಳಗ್ಗೆ ಅದ್ರಲ್ಲಿ ಕ್ಲೀನ್ ಮಾಡ್ತಾರೆ, ಕುಡಿಯೋ ನೀರು ಬಿಡ್ತಾರೆ ಸರ್. ಅವರು ನಿಮ್ ಗಮನಕ್ಕೆ ತರ್ಬೋದಲ್ಲ ಸರ್?
ಈಗ ನಾನು ಗಮನಕ್ಕೆ ಬಂದಿರೋದ್ರಿಂದ ಇನ್ನು ಎವ್ರಿ ಮಾರ್ನಿಂಗ್ ಇಲ್ಲಿ ಸಂಬಂಧಪಟ್ಟಂತೆ ಕಸ ಆಗ್ಬೋದು, ಈ ತರ ಡ್ರೈನೇಜ್ ಏನಾಗ್ಬೋದು, ಕಂಪ್ಲೇಂಟ್ಸ್
ಸರ್, ಇಲ್ಲಿ ವಾಟರ್ ಮ್ಯಾನ್ ಅಸಡ್ಡೆ ಆಗಿ ತೋರಿಸ್ತಾರೆ ಅಂತಾರೆ, ಬದಲಾವಣೆ ಮಾಡೋದಕ್ಕೆ ಏನಾದ್ರು ಇದು ಮಾಡ್ತೀರಾ ಸರ್?
ಇಲ್ಲ, ಅದೊಂದು ರೀ
ವಾಟರ್ ಹೇಳಿ ಸರ್.
ವಾಟರ್.
ಈಗ ವಾಟರ್ ಮೆನ್ಗಳೇ ಈಗ ಇಡೀ ಸಿಟಿ ಮೇಂಟೈನ್ ಮಾಡ್ತಾ ಇರ್ತಕ್ಕಂಥದ್ದು ನೀರಿಂದ. ಬಟ್ ಆದ್ರೆ ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು ಅಮೃತ್ ಮತ್ತೆ ಸ್ಕೀಮಲ್ಲಿ ಆ ಒಂದು ಮೇನ್ ರೋಡ್ ಸ್ಟಾರ್ಟ್ ಆಗಿರೋದ್ರಿಂದ ಅವ್ರ ಸಮಸ್ಯೆ ಆಗ್ತದೆ, ಪಿ ಡಬ್ಲ್ಯೂ ಮತ್ತೆ ಅಮೃತ್ ವಿಂಗ್ ಅವ್ರದ್ದು. ಸೊ ನಮ್ಮ ಅವರ ನಡುವೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್, ಅವ್ರು ನಮ್ಗೆ ಯಾವುದೇ ರೀತಿ ಸಹಕಾರ ಕೊಡ್ತಿಲ್ಲ. ಬರ್ತಾರೆ, ಕೆಲಸ ಮಾಡ್ತಾರೆ, ಪೈಪ್ಗಳು ಹೊಡೆದಾಕ್ಬಿಡ್ತಾರೆ, ಹೊರ್ಟೋಗ್ತಾರೆ. ಸೊ ಹಾಗಾಗಿ ನಾವು ನಮ್ಮನ್ನ ಜೊತೆಯಾಗಿ ಸೇರ್ಸ್ಕೊಂಡು ಮಾಡಿ ಅಂತಂದ್ರೆ ಅವ್ರು ಎಷ್ಟು ಹೇಳಿದ್ರು ಕೇಳಿ. ಅದಕ್ಕೆ ಕಾಂಟ್ರಾಕ್ಟರ್ಸ್ ಇವತ್ತು ಕರೆದು ಮೀಟಿಂಗ್ ಮಾಡಿ, ಸೊ ಅವ್ರಿಗೆ ಅವ್ರ ಕನ್ಸರ್ನ್ಡ್ ಎ ಡಬಲ್ ಅವ್ರಿಗೂ ನಾನೊಂದು ರಿಪೋರ್ಟ್ ಹಾಕ್ತೀನಿ, ನಿಮ್ಮಿಂದ ಈ ರೀತಿ ನಮ್ಗೆ ತೊಂದರೆ ಆಗ್ತದೆ ನಾಗರಿಕರಿಗೆ, ಬೆಳಿಗ್ಗೆ ಎದ್ರೆ ತೊಂದರೆ ಆಗ್ತಿದೆ ಅಂತ ಅಂದ್ಬಿಟ್ಟು. ಸೊ ಅದು ಫರ್ದರ್ ಈಗ ಅವರನ್ನ ಮ್ಯೂಚುವಲ್ ಟೈ ಅಪ್ ಮಾಡ್ಕೊಂಡ್ರೆ ಫರ್ದರ್ ಏನೇ ಯೂಸ್ ಹಿಡಿದಿದ್ರು ವಾಟರ್ ಇದ್ರು ನಾವು ಆ, ಏನೇ ಸಮಸ್ಯೆ ಇದ್ರು ಅದು ಬಗೆಹರಿಸಕ್ಕೆ ಕ್ರಮ ಕೈಗೊಳ್ತೀವಿ.
ಈ ವಾರ್ಡ್ಗೆ ಮಂಚದ ಮೇಲೆ ನೀರು ಬರ್ತಾ ಇಲ್ಲ ಸರ್, ಅದ್ರದ್ದು ಒಂಚೂರು ನೋಡಿ ಸರ್.
ಪ್ರ- ಈ, ಆ,
ಬನ್ನಿ ಸರ್, ಅಲ್ಗೋಣ.
ಮುಂದೆ ಬರ್ಬೇಕು ನೀವು ಆ ಕಡೆ.
ಅವ್ರು ನೀವು.